ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುಪ್ರೀತ್ ಗಾಂಧಾರ, music composer, playback singer ಮಾತಾಡ್ತಿದ್ದೀನಿ. ಆ, ಇವಾಗಿನ ಪ್ರೆಸೆಂಟ್ ಸಿಚುಯೇಷನ್ಗೆ ನಮ್ಮ ದರ್ಶನ್ ಸರ್ರು ಒಳಗಡೆ ಇದ್ದಾರೆ ಆ್ಯಂಡ್ ಅಭಿಮಾನಿಗಳು ಕೂಡ ಬೇಜಾರಲ್ಲಿದ್ದಾರೆ. ಸೊ ಅವ್ರಿಗೋಸ್ಕರ ಎಲ್ಲರೂ ಉದ್ವೇಗ ಹಾಕಿ ಹೋಗ್ಬೇಡಿ, ಎಲ್ಲರೂ ಸಮಾಧಾನವಾಗಿರ್ಲಿ ಅಂತ ಈ ಒಂದು ಹಾಡು ಮಾಡಿದೆ. ಈ ಹಾಡು ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಬದುಕಿನ ಆಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರೋ, ಇರುವ ತನಕ ಜೊತೆಗೆ ಇರುವರ್ಯಾರೋ, ಇರುವ ತನಕ ಜೊತೆಗೆ ಇರುವರ್ಯಾರೋ, ನಿನಗಿದೋ ತಿಳಿಯುವುದು ಓ ಮನುಜ, ಓ ಮನುಜ, ಓ ಮನುಜ.